ಶುಕ್ರವಾರ ಸಂಜೆ ಗುಡುಗು ಸಹಿತ ಸುರಿದ ವರುಣನ ಅಬ್ಬರಕ್ಕೆ 5ಕ್ಕೂ ಹೆಚ್ಚು ಮನೆಗಳು ಸಂಪೂರ್ಣ ನಾಶವಾಗಿರುವಂತಹ ಘಟನೆ ಕೆಆರ್ಪೇಟೆ ತಾಲೂಕಿನ ಕಸಬಾ ಹೋಬಳಿಯ ಹೆಗ್ಗಡಹಳ್ಳಿ ಗ್ರಾಮದಲ್ಲಿ ನಡೆದಿದೆ. ಬಿರುಗಾಳಿ ಸಹಿತ ಮಳೆಗೆ ಹೆಗ್ಗಡಹಳ್ಳಿ ಗ್ರಾಮದ ಚಂದ್ರು ಮತ್ತು ಆನಂದ್ ಅವರ ಮನೆ ಮೇಲೆ ಹಾಗೂ ರಾಸುಗಳ ಕೊಟ್ಟಿಗೆಗಳ ಮೇಲ್ಛಾವಣಿ ಮೇಲೆ ಬೇವಿನ ಮರ ಬಿದ್ದ ಪರಿಣಾಮ ಸಂಪೂರ್ಣ ನೆಲಕ್ಕುರುಳಿದೆ. ಗ್ರಾಮದ ರಂಗಣ್ಣ, ಗಂಗಣ್ಣ, ರಂಗಸ್ವಾಮಿ, ಮಂಜುನಾಥ್ ಅವರ ಮನೆಗಳ ಮೇಲ್ಛಾವಣಿ ಭಾಗಕ್ಕೆ ಹಾನಿಯಾಗಿವೆ. ಬಳಿಕ ಮಾತನಾಡಿದ ಚಂದ್ರು, 1 ಲಕ್ಷಕ್ಕೂ ಹೆಚ್ಚು ಸಾಲ ಮಾಡಿ ರಾಸುಗಳ ಸಾಕಾಣಿಕೆಗಾಗಿ ಕೊಟ್ಟಿಗೆ ನಿರ್ಮಿಸಿದ್ದೆವು. ಆದರೆ ಶುಕ್ರವಾರ ಸುರಿದ ಭಾರೀ ಮಳೆಗೆ ಸುಂಟರಗಾಳಿ ಪರಿಣಾಮ ನಮ್ಮ ಕೊಟ್ಟಿಗೆಗೆ ಹಾನಿಯಾಗಿದೆ. ಸಂಬಂಧಪಟ್ಟ ಅಧಿಕಾರಿಗಳು ಕೂಡಲೇ ಸ್ಥಳಕ್ಕೆ ಪರಿಶೀಲನೆ ನಡೆಸಿ ಪರಿಹಾರ ನೀಡಬೇಕು ಅಂತ ಒತ್ತಾಯಿಸಿದರು.
ಎಲ್ಲ ಎತ್ತಿ ಹಾರೋಗಿ ಸುಮಾರು 1.5 ಲಕ್ಷ ರೂಪಾಯಿ ಅಷ್ಟು ಖರ್ಚು ಮಾಡಿ ನಮ್ಮ ಮತ್ತು ಮತ್ತೊಂದು ಕಡೆ ಮನೆ ಇರೋದರಿಂದ ಎಲ್ಲ ಮೇಲ್ಛಾವಣಿ ಎಲ್ಲ ಹಾರಿ ಗಾಳಿಗೆ ಹಾನಿಯಾಗಿ, ಸುಂಟ್ರ ಗಾಳಿ, ಮನೆ ಮಳೆ ಹಾನಿ ಜಾಸ್ತಿಯಾಗಿ ಸೀಟೆಲ್ಲ ಬಿದ್ದೋಗಿ ಹಾರಿ ಹೋಗಿದೆ. ಇದಕ್ಕೆ ಏನಾರ ಅಧಿಕಾರಿಗಳ ಹತ್ರ ನಮಗೆ ಸೂಕ್ತ ಪರಿಹಾರ ನೀಡ್ಕೊಡ್ಬೇಕಂತ ಕೇಳ್ಕೊಳ್ತಾ ಇದ್ದೇನೆ.